ಬ್ರಹ್ಮದೇವರು ಹೇಳಿದರು, ನಡೆಯುವ ವಿಧಾನವು ಭಗವಾನ್ ಕಾಲದ ವಿಧಾನದಂತೆ ಅವಶ್ಯವಾಗಿ ನಡೆಯುತ್ತದೆ, ಇದರಲ್ಲಿ ಸಂದೇಹವೇ ಇಲ್ಲ. ಬಹಳ ಹಿಂದೆ ಕಾಲದ ಪ್ರೇರಣೆಯಿಂದ ಭಗವಾನ್ ಶಂಕರನು ನನ್ನ ತಲೆಯನ್ನು ತೆಗೆದಿದ್ದನು. ಅಂದರೆ ಭಗವಾನ್ ಶಂಕರ ಬ್ರಹ್ಮನ ತಲೆಯನ್ನು ಸಹ ತೆಗೆದಿದ್ದು ಅಂತ ಎಲ್ಲ ಹೇಳ್ತಾ ಇರೋದು. ಹಾಗೆಯೇ ಎಂದು ಭಗವಾನ್ ವಿಷ್ಣುವಿನ ಮಸ್ತಕವೂ ಕೂಡ ಶರೀರದಿಂದ ಬೇರ್ಪಟ್ಟು ಸಮುದ್ರಕ್ಕೆ ಬಿದ್ದು ಹೋಗಿದೆ. ಶಚಿಪತಿ ಇಂದ್ರನಿಗೆ 1000 ಭಗಗಳಾದವು. ಅವನು ದುಃಖಿತನಾಗಿ ಸ್ವರ್ಗದಿಂದ ಚ್ಯುತನಾಗಬೇಕಾಯಿತು ಮತ್ತು ಮಾನಸ ಸರೋವರದ ಕಮಲದಲ್ಲಿ ಇರತೊಡಗಿದನು. ಆದ್ದರಿಂದ ನೀವು ಖಂಡಿತವಾಗಿ ಶೋಕಿಸಬಾರದು. ನೀವೆಲ್ಲರೂ ಆ ಸನಾತಮಯಿ ವಿಶ್ವರೂಪಿಣಿ ಮಹಾಮಾಯೆಯನ್ನು ಚಿಂತಿಸಿರಿ. ಅವಳು ಪ್ರಕೃತಿಮಯಿ, ಗುಣವತಿ, ನಿರ್ಗುಣ ಸ್ವರೂಪಿಣಿ, ಸರ್ವೋಪರಿ ವಿರಾಜಿಸುತ್ತಿರುವವಳು. ಈಗ ಅವಳೇ ನಮ್ಮ ಕಾರ್ಯವನ್ನು ಸಿದ್ಧಗೊಳಿಸುವಳು. ಅವಳು ಜಗತ್ತನ್ನು ಧರಿಸುವವಳು. ಆಕೆಯ ಹೆಸರು ಬ್ರಹ್ಮವಿದ್ಯೆ ಎಂದು ಇದೆ. ಎಲ್ಲ ಪ್ರಾಣಿಗಳು ಆಕೆಯ ಸನಾತನವಾಗಿದ್ದು ಮೂರು ಲೋಕಗಳಲ್ಲಿ ಇರುವ ಚರಾಚರ ಪ್ರಾಣಿಗಳಲ್ಲಿ ಅವಳೇ ವಿರಾಜಮಾನಳಾಗಿದ್ದಾಳೆ. ಸೂತ ಪುರಾಣಿಕರು ಹೇಳ್ತಾರೆ, ಮತ್ತೆ ಬ್ರಹ್ಮದೇವರು ದೇಹ ಧರಿಸಿ ಮುಂದುಗಡೆ ಉಪಸ್ಥಿತರಾಗಿದ್ದ ವೇದಗಳಿಗೆ ಆಜ್ಞಾಪಿಸಿದರು. ಬ್ರಹ್ಮದೇವರು ಹೇಳ್ತಾರೆ, ಬ್ರಹ್ಮವಿದ್ಯಾ ಸ್ವರೂಪಿಣಿ ಭಗವತಿ ಜಗದಂಬೆಯು ಪರಮಾರಾಧ್ಯಳಾಗಿದ್ದಾಳೆ. ಆ ಸನಾತನಿ ದೇವಿಯ ಸಾಕ್ಷಾತ್ಕಾರವಾಗುವುದು ಕಠಿಣವಾಗಿದೆ. ಆ ಭಗವತಿ ಮಹಾಮಾಯ ಸಮಸ್ತ ಕರ್ಮಗಳನ್ನು ಸಿದ್ಧ ಮಾಡಿಬಿಡುವಳು. ಆದ್ದರಿಂದ ನೀವು ಆಕೆಯನ್ನು ಸ್ತೋತ್ರ ಮಾಡಿರಿ. ಅನಂತರ ಸುಂದರ ಶರೀರವನ್ನು ಧರಿಸಿದ ವೇದಗಳು ಬ್ರಹ್ಮದೇವರ ಮಾತಿನಂತೆ ಜ್ಞಾನಗಮ್ಯಳು ಮಹಾಮಾಯ ಎಂದು ಪ್ರಸಿದ್ಧಳಾದಳು. ಮಹಾಮಾಯ ಎಂದು ಪ್ರಸಿದ್ಧಳು, ಸಮಸ್ತ ಜಗತ್ತಿಗೆ ಆಧಾರಭೂತಳು ಆದ ಭಗವತಿಯನ್ನು ಸ್ತುತಿಸತೊಡಗಿದರು. ವೇದಗಳು ಹೇಳುತ್ತಾರೆ, ದೇವಿ, ನೀನು ಮಹಾಮಾಯೆಯಾಗಿರುವೆ. ಜಗತ್ತನ್ನು ಸೃಷ್ಟಿಸುವುದು ನಿನ್ನ ಸ್ವಭಾವವಾಗಿದೆ. ನೀನು ಕಲ್ಯಾಣಮಯ ಶರೀರವನ್ನು ಧರಿಸಿರುವವಳು ಹಾಗೂ ಪ್ರಾಕೃತಿಕ ಗುಣಗಳಿಂದ ರಹಿತಳಾಗಿರುವೆ. ಅಖಿಲ ಜಗತ್ತು ನಿನ್ನ ಶಾಸನವನ್ನು ಮನ್ನಿಸುತ್ತದೆ ಮತ್ತು ಭಗವಾನ್ ಶಂಕರನ ಮನೋರಥಗಳನ್ನು ನೀನು ಪೂರ್ಣಗೊಳಿಸ್ತಾ ಇರುವೆ. ತಾಯಿ, ನಿನಗೆ ನಮಸ್ಕಾರ. ಸಮಸ್ತ ಪ್ರಾಣಿಗಳಿಗೆ ಆಶ್ರಯವನ್ನು ಕೊಡಲಿಕ್ಕಾಗಿ ನೀನು ಪೃಥ್ವಿ ಸ್ವರೂಪಳಾಗಿರುವೆ. ಪ್ರಾಣಾಧಾರಿಗಳ ಪ್ರಾಣಗಳು ನೀನೇ ಆಗಿರುವೆ. ಧೀ, ಶ್ರೀ, ಕಾಂತಿ, ಕ್ಷಮಾ, ಶಾಂತಿ, ಶ್ರದ್ಧಾ, ಮೇಧಾ, ಧೃತಿ ಮತ್ತು ಸ್ಮೃತಿ ಇವೆಲ್ಲ ನಿನ್ನದೇ ಹೆಸರುಗಳಾಗಿವೆ. ಓಂಕಾರದಲ್ಲಿರುವ ಅರ್ಧ ಮಾತ್ರೆಯು ನಿನ್ನದೇ ರೂಪವಾಗಿದೆ. ಗಾಯತ್ರಿಯಲ್ಲಿ ನೀನು ಪ್ರಣವವಾಗಿರುವೆ. ಜಯ, ವಿಜಯ, ಧಾತ್ರಿ, ಲಜ್ಜಾ, ಕೀರ್ತಿ, ಸ್ಪೃಹ ಮತ್ತು ಮಾಯ ದಯ, ಸಾರಿ, ಸ್ಪೃಹ ಮತ್ತು ದಯ ಈ ಹೆಸರುಗಳಿಂದ ನೀನು ಪ್ರಸಿದ್ಧಳಾಗಿರುವೆ. ಮಾತಾ, ನಾವೆಲ್ಲರೂ ನಿನ್ನನ್ನು ನಮಸ್ಕರಿಸ್ತೇವೆ. ಮೂರು ಲೋಕಗಳನ್ನು ಉತ್ಪನ್ನ ಮಾಡುವುದರಲ್ಲಿ ನೀನು ಬಹಳ ಕುಶಲಳಾಗಿರುವೆ. ನೀನು ಎಲ್ಲ ಮಾತೆಯರ ಮಾತೆಯಾಗಿರುವೆ. ನೀನು ವಿದ್ಯಾಸ್ವರೂಪಳು, ಕಲ್ಯಾಣ ಸ್ವರೂಪಳು ಆಗಿರುವೆ. ನಿನ್ನ ಎಲ್ಲ ಪ್ರಯತ್ನಗಳು ಇಡೀ ಜಗತ್ತಿನ ಹಿತಕ್ಕಾಗಿಯೇ ಆಗೋದು. ನೀನು ಪರಮ ಪೂಜ್ಯಳಾಗಿರುವೆ. ವಾಗ್ಬೀಜವು ನಿನ್ನ ಸ್ಥಾನವಾಗಿದೆ. ಜ್ಞಾನದಿಂದ ಸಂಸಾರದ ಅಂಧಕಾರವನ್ನು ನೀನು ನಾಶ ಮಾಡುವೆ. ಭೂಮಂಡಲದ ಒಡೆಯರೆಂದು ಹೇಳಲಾಗುವ ಬ್ರಹ್ಮ, ವಿಷ್ಣು, ಮಹೇಶ, ಇಂದ್ರ, ಅಗ್ನಿ, ಸರಸ್ವತಿ, ಸೂರ್ಯ ಇವರನ್ನು ನೀನೇ ನಿಯುಕ್ತಗೊಳಿಸಿರುವೆ. ಆದ್ದರಿಂದ ನಿನ್ನ ಮುಂದೆ ಅವರ ಪ್ರಧಾನತೆ ಏನೂ ಉಳಿಯಲಿಲ್ಲ. ನೀನು ಚರಾಚರ ಜಗತ್ತಿನ ಜನನಿಯೇ ಆಗಿರುವೆ. ಜಗದಂಬಿಕೆಯೇ, ನಿನಗೆ ಅಖಿಲ ಭೂಮಂಡಲವನ್ನು ಉತ್ಪನ್ನ ಮಾಡಬೇಕೆಂಬ ಇಚ್ಛೆಯುಂಟಾದಾಗ ನೀನು ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೊದಲಾದ ದೇವತೆಗಳನ್ನು ಪ್ರಕಟಿಸಿ ಅವರ ಮೂಲಕ ಸೃಷ್ಟಿ, ಸ್ಥಿತಿ, ಸಂಹಾರ ಕಾರ್ಯಗಳನ್ನು ಮಾಡಿಸುವೆ. ದೇವಿಯೇ, ವಸ್ತುತಃ ನಿನ್ನದು ಒಂದೇ ರೂಪವಾಗಿದೆ. ನಿನ್ನಲ್ಲಿ ಪ್ರಪಂಚದ ಸತ್ತೆಯು ಲವಲೇಶವೂ ಇಲ್ಲ. ನಿನ್ನ ರೂಪಗಳನ್ನು ತಿಳಿಯುವ, ನಿನ್ನ ನಾಮಗಳನ್ನು ಎಣಿಸುವ ಯೋಗ್ಯತೆಯುಳ್ಳ ಪುರುಷನು ಸಮಸ್ತ ಜಗತ್ತಿನಲ್ಲಿ ಯಾರೂ ಇಲ್ಲ. ಕೆರೆಯ ನೀರನ್ನು ದಾಟಲು ಅಸಮರ್ಥನಾದ ಮಾನವನು ಸಮುದ್ರದ ಅಗಾಧ ಜಲವನ್ನು ಕುಶಲತೆಯಿಂದ ಹೇಗೆ ದಾಟಬಲ್ಲನು? ಭಗವತಿಯೇ, ನಿನ್ನ ವಿಭೂತಿಗಳನ್ನು ತಿಳಿಯಬಲ್ಲವರು ದೇವತೆಗಳಲ್ಲಿಯೂ ಯಾರೂ ಸಿದ್ಧರಾಗಲಿಲ್ಲ. ನೀನು ಜಗತ್ತಿನ ಏಕಮಾತ್ರ ಜನನಿ ಆಗಿರುವೆ. ನೀನೊಬ್ಬಳೇ ಈ ಮಿಥ್ಯಾಭೂತ ಜಗತ್ತು ರಚಿಸಿರುವೆ. ದೇವಿ, ಈ ಜಗತ್ತಿನ ಮಿಥ್ಯಾತ್ವದಲ್ಲಿ ಶ್ರುತಿ ವಚನವೇ ಪ್ರಮಾಣ ಆಗಿದೆ. ದೇವಿಯೇ, ಇಚ್ಛಾರಹಿತಳಾಗಿದ್ದರೂ ನೀನು ಅಖಿಲ ಜಗತ್ತಿನ ಉತ್ಪತ್ತಿಗೆ ಕಾರಣಳಾಗಿರುವುದು ಆಶ್ಚರ್ಯವೇ ಆಗಿದೆ. ನಿನ್ನ ಈ ಅದ್ಭುತ ಚರಿತವು ನಮ್ಮ ಮನಸ್ಸನ್ನು ಮೋಹಿತಗೊಳಿಸಿದೆ. ಎಲ್ಲ ಶ್ರುತಿಗಳು ನಿನ್ನ ಗುಣಗಳನ್ನು ಹಾಗೂ ಪ್ರಭಾವವನ್ನು ತಿಳಿಯಲು ಅಸಮರ್ಥರಾಗಿರುವಾಗ ನಾವು ಅವನ್ನು ಹೇಗೆ ತಿಳಿಯಬಲ್ಲೆವು? ಹೆಚ್ಚೇನು ಹೇಳಲಿ, ನಿನ್ನ ಪರಮ ಪ್ರಭಾವವನ್ನು ಸ್ವತಃ ನೀನೂ ಅರಿಯಲಾರೆ. ಕಲ್ಯಾಣಮಯಿ ಜಗದಂಬಿಕೆಯೇ, ಭಗವಾನ್ ವಿಷ್ಣುವಿನ ಮಸ್ತಕವು ಶರೀರದಿಂದ ಬೇರ್ಪಟ್ಟಿರುವುದು ನೀನು ತಿಳಿಯೆಯಾ? ಅಥವಾ ತಿಳಿದರೂ ಅವನ ಪ್ರಭಾವವನ್ನು ಪರೀಕ್ಷಿಸುವೆಯಾ? ಈಗ ಶ್ರೀಹರಿಯು ಮಸ್ತಕಹೀನನಾಗಿರುವನು. ಈ ಮಾತು ಅತ್ಯಂತ ಆಶ್ಚರ್ಯಜನಕ ಹಾಗೂ ಜೊತೆಗೆ ಅಸೀಮ ದುಃಖಪ್ರದವೆಂದು ಸಿದ್ಧವಾಗಿದೆ. ನೀನು ಜನ್ಮ ಮರಣಗಳ ಬಂಧನವನ್ನು ಕತ್ತರಿಸೋದರಲ್ಲಿ ಕುಶಲಳಾಗಿದ್ದರೂ ಶ್ರೀ ವಿಷ್ಣುವಿನ ಮಸ್ತಕವನ್ನು ಜೋಡಿಸಲು ಏಕೆ ವಿಳಂಬ ಮಾಡುತ್ತಿರುವೆ ಎಂಬುದು ನಾವು ತಿಳಿಯದೆ ಹೋಗಿದ್ದೇವೆ. ಜಗದಂಬಿಕೆಯೇ, ನಿನ್ನ ಈ ಎಲ್ಲ ಲೀಲೆಗಳು ವೈಭವವು ನಮ್ಮ ಅರಿವಿಗಿಂತ ದೂರ ಆಗಿದೆ. ಅಥವಾ ಯುದ್ಧ ಭೂಮಿಯಲ್ಲಿ ದೇವತೆಗಳಿಂದ ಸೋತು ಹೋದ ದೈತ್ಯರು ಪಾವನ ತೀರ್ಥಕ್ಕೆ ಹೋಗಿ ಯಾವುದಾದರೂ ಘೋರ ತಪಸ್ಸನ್ನು ಮಾಡಿದಾಗ ನೀನು ಅವರಿಗೆ ವರವನ್ನು ಕೊಟ್ಟು ಬಿಟ್ಟಿರುವೆಯಾ? ಅದರ ಫಲವಾಗಿ ಭಗವಾನ್ ವಿಷ್ಣುವಿನ ಮಸ್ತಕವು ಕಣ್ಮರೆಯಾಯಿತೇ? ಅಥವಾ ಈಗ ನೀನು ಮಸ್ತಕಹೀನ ಶ್ರೀಹರಿಯನ್ನು ನೋಡುವ ಆನಂದವನ್ನು ಪಡೆಯುತ್ತಿರುವೆಯಾ? ಜಗದಂಬಿಕೆಯೇ, ನೀನು ಲಕ್ಷ್ಮಿಯ ಮೇಲೆ ಕುಪಿತಳಾಗಿಲ್ಲವಷ್ಟೇ? ಏಕೆಂದರೆ ಭಗವಾನ್ ವಿಷ್ಣುವಿನಿಂದ ರಹಿತಳಾಗಿ ಆಕೆಯನ್ನು ನೋಡಲು ಬಯಸುತ್ತಿರುವೆಯಾ? ಒಂದೊಮ್ಮೆ ಲಕ್ಷ್ಮಿಯು ಅಪರಾಧವನ್ನು ಮಾಡಿದ್ರೂ ನೀನು ಕ್ಷಮಿಸಮ್ಮ, ಏಕೆಂದರೆ ಅವಳು ನಿನ್ನಿಂದಲೇ ಪ್ರಕಟಳಾಗಿರುವಳು. ಆದ್ದರಿಂದ ಶ್ರೀಹರಿಗೆ ಪುನಃ ಮಸ್ತಕವನ್ನು ಕರುಣಿಸಿ ಲಕ್ಷ್ಮಿಯನ್ನು ಪ್ರಸನ್ನಗೊಳಿಸುವ ಕೃಪೆ ಮಾಡು. ದೇವಿಯೇ, ಈ ಸುರರು ನಿನಗೆ ನಿರಂತರ ನಮಸ್ಕರಿಸುತ್ತಿದ್ದಾರೆ. ನಿನ್ನ ಜಗತ್ಸೃಜನಮಯ ಕಾರ್ಯದ ವ್ಯವಸ್ಥೆಯಲ್ಲಿ ಇವನು ಪ್ರಧಾನ ಸದಸ್ಯನಾಗಿರುವನು. ನಿನ್ನ ಕೃಪೆಯಿಂದ ಇವನಿಗೆ ಗೌರವವು ಪ್ರಾಪ್ತಿಯಾಗಿತ್ತು. ಈಗ ನೀನು ಅಖಿಲ ಲೋಕನಾಯಕ ಭಗವಾನ್ ವಿಷ್ಣುವಿಗೆ ಪ್ರಾಣದಾನ ಮಾಡಿ ಶೋಕರೂಪಿ ಸಮುದ್ರದಿಂದ ಈ ದೇವತೆಗಳನ್ನು ಉದ್ಧಾರ ಮಾಡು. ತಾಯಿ, ಮೊದಲಿಗೆ ಶ್ರೀಹರಿಯ ಮಸ್ತಕವು ಎಲ್ಲಿದೆ ಎಂಬುದು ನಾವು ತಿಳಿಯೆವು. ನಿನ್ನ ಕೃಪೆಯಿಲ್ಲದೆ ಬೇರೆ ಯಾವ ಉಪಾಯವೂ ಇಲ್ಲವೆಂದು ನಿಶ್ಚಯವಾಗಿದೆ. ದೇವಿ, ನೀನು ಅಮೃತವನ್ನು ಕುಡಿಸಿ ದೇವತೆಗಳನ್ನು ಜೀವಿತವಾಗಿಸುವುದರಲ್ಲಿ ನಿಪುಣಳಾಗಿರುವೆ. ಈಗ ಜಗತ್ತನ್ನು ಜೀವಿತವಾಗಿಸಿಬಿಡುವುದು ನಿನ್ನ ಕರ್ತವ್ಯವಾಗಿದೆ. ಸೂತ ಪುರಾಣಿಕರು ಹೇಳ್ತಾರೆ, ಈ ಪ್ರಕಾರ ಅಂಗ ಉಪಾಂಗಗಳ ಸಹಿತ ವೇದಗಳು ಭಗವತಿ ಜಗದಂಬೆಯನ್ನು ಸ್ತುತಿಸಿದಾಗ ಆ ಗುಣಾತೀತ ಮಹಾಮಾಯೆಯು ಅತ್ಯಂತ ಪ್ರಸನ್ನಗೊಂಡಳು. ಮತ್ತೆ ದೇವತೆಗಳನ್ನು ಉದ್ದೇಶಿಸಿ ಆಕಾಶವಾಣಿ ನುಡಿತು. ಅದರ ಪ್ರತಿಯೊಂದು ವಾಣಿಯು ಕಲ್ಯಾಣಮಯವಾಗಿತ್ತು. ಎಲ್ಲ ಶಬ್ದಗಳಲ್ಲಿ ಸುಖ ತುಂಬಿತ್ತು. ಆ ವಾಣಿಯು ಹೀಗೆ ಹೇಳಿತು: ದೇವತೆಗಳಿರ, ಈಗ ನೀವು ಚಿಂತಿಸುವ ಅವಶ್ಯಕತೆ ಇಲ್ಲ. ಶಾಂತಚಿತ್ತರಾಗಿ ತಮ್ಮ ಸ್ಥಾನಗಳಲ್ಲಿ ಇರಿ. ವೇದಗಳು ಚೆನ್ನಾಗಿ ನನ್ನನ್ನು ಸ್ತುತಿಸುವರು. ಆದ್ದರಿಂದ ನನ್ನ ಪ್ರಸನ್ನತೆಯಲ್ಲಿ ಕೊಂಚವೂ ಸಂದೇಹ ಉಳಿದಿಲ್ಲ. ಮರ್ತ್ಯಲೋಕದಲ್ಲಿ ನನ್ನ ಈ ಸ್ತೋತ್ರವನ್ನು ಭಕ್ತಿಯಿಂದ ಓದುವವನಿಗೆ, ಕಲಿಸುವವನಿಗೆ ಎಲ್ಲ ಅಭೀಷ್ಟ ವಸ್ತುಗಳು ಸುಲಭ ಆಗ್ತವೆ. ಅಥವಾ ಶ್ರದ್ಧೆಯುಳ್ಳ ಮಾನವನು ತ್ರಿಕಾಲದಲ್ಲಿ ಸದಾ ಇದನ್ನು ಶ್ರವಣ ಮಾಡಿದರೆ ಅವನ ಎಲ್ಲ ಶೋಕಗಳು ಶಾಂತವಾಗಿ ಸುಖಿಯಾಗುತ್ತಾನೆ. ನನ್ನ ಈ ವೇದ ಪ್ರಣೀತ ಸ್ತೋತ್ರವು ನಿಶ್ಚಯವಾಗಿಯೂ ವೇದತುಲ್ಯವಾಗಿದೆ. ಈಗ ನೀವು ಶ್ರೀಹರಿಯ ಭಿನ್ನ ಮಸ್ತಕವಾದ ಕಾರಣವನ್ನು ಕೇಳಿರಿ. ಈ ಜಗತ್ತಿನಲ್ಲಿ ಯಾವುದೇ ಕಾರ್ಯವು ಕಾರಣವಿಲ್ಲದೆ ಹೇಗಾದೀತು? ಒಮ್ಮೆ ಭಗವಾನ್ ವಿಷ್ಣು ಲಕ್ಷ್ಮಿಯೊಂದಿಗೆ ಏಕಾಂತದಲ್ಲಿ ವಿರಾಜಿಸುತ್ತಿದ್ದನು. ಲಕ್ಷ್ಮಿಯ ಮನೋಹರ ಮುಖವನ್ನು ನೋಡಿ ಅವನಿಗೆ ನಗು ಬಂತು. ಲಕ್ಷ್ಮಿ ತಿಳಿದಳು, ಏನೇ ಇರಲಿ ಭಗವಾನ್ ವಿಷ್ಣುವಿನ ದೃಷ್ಟಿಯಲ್ಲಿ ನನ್ನ ಮುಖವು ಕುರೂಪವೆಂದು ಸಿದ್ಧವಾಗಿದೆ. ಆದ್ದರಿಂದ ನನ್ನನ್ನು ನೋಡಿ ಅವರು ನಕ್ಕಿದ್ದಾರೆ. ಏಕೆಂದರೆ ಕಾರಣವಿಲ್ಲದೆ ಅವನು ನಗುವುದು ಅಸಂಭವವೇ ಆಗಿದೆ.
ಮತ್ತೆ ಮಹಾಲಕ್ಷ್ಮಿಗೆ ಕೋಪ ಬಂತು. ಸಾತ್ವಿಕ ಸ್ವಭಾವವುಳ್ಳಳಾಗಿದ್ದರೂ ಅವಳು ತಮೋಗುಣದಿಂದ ಅವಿಷ್ಟಳಾದಳು. ಮಹಾಲಕ್ಷ್ಮಿಯ ಶರೀರದಲ್ಲಿ ಪ್ರವೇಶಿಸಿದ ಭಯಂಕರ ತಾಮಸಿ ಶಕ್ತಿಯೂ ಕೂಡ ಮುಂದಿನ ಪರಿಣಾಮದಿಂದ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸುವುದರಲ್ಲಿತ್ತು. ಅವಳು ಅತ್ಯಂತ ವ್ಯಾಕುಲಳಾದಳು. ಆಗ ನಿಮ್ಮ ಮಸ್ತಕ ಬಿದ್ದು ಹೋಗಲಿ ಅಂತ ಮಾತು ಥಟ್ಟನೆ ಆಕೆಯ ಬಾಯಿಂದ ಹೊರಬಿತ್ತು. ಇದರಿಂದ ಈಗ ಹರಿಯ ಶಿರವು ಕ್ಷಾರ ಸಮುದ್ರದಲ್ಲಿ ತೇಲ್ತಾ ಇದೆ. ದೇವತೆಗಳಿರ, ಇದರಲ್ಲಿ ಬೇರೆ ಯಾವ ಕಾರಣವೂ ಇಲ್ಲ. ನಿಮ್ಮ ಒಂದು ಮಹಾನ್ ಕಾರ್ಯವು ಸಿದ್ಧವಾಗುವುದಿದೆ. ಇದು ನಿಶ್ಚಿತವಾದ ಮಾತು. ಹಯಗ್ರೀವನೆಂಬ ಒಬ್ಬ ದೈತ್ಯನು ಹುಟ್ಟಿರುವನು. ಅವನ ಭುಜಗಳು ವಿಶಾಲವಾಗಿದ್ದು ಅವನು ಬಹಳ ಖ್ಯಾತನಾಗಿದ್ದಾನೆ. ಸರಸ್ವತಿ ನದಿ ತೀರಕ್ಕೆ ಹೋಗಿ ಅವನು ಮಹಾ ತಪಸ್ಸನ್ನು ಮಾಡಿದನು. ಅವನು ನನ್ನ ಏಕಾಕ್ಷರ ಮಾಯಾ ಬೀಜ ಮಂತ್ರವನ್ನು ಜಪಿಸುತ್ತಿದ್ದನು. ಇಂದ್ರಿಯಗಳನ್ನು ವಶಪಡಿಸಿಕೊಂಡು ನಿರಾಹಾರಿಯಾಗಿ ಜಪ ಮಾಡ್ತಿದ್ದನು. ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿಬಿಟ್ಟಿದ್ದನು. ಸಮಸ್ತ ಭೂಷಣಗಳಿಂದ ಭೂಷಿತನಾದ ನನ್ನ ತಾಮಸಿ ಶಕ್ತಿಯನ್ನು ಅವನು ಆರಾಧಿಸುತ್ತಿದ್ದನು. ಆ ದೈತ್ಯನು 1000 ವರ್ಷ ಕಠಿಣವಾದ ತಪಸ್ಸನ್ನು ಮಾಡಿದನು. ಆಗ ನಾನು ತಾಮಸಿ ಶಕ್ತಿಯಾಗಿ ಅವನ ಬಳಿಗೆ ಹೋಗಿ ಅವನು ಧ್ಯಾನಿಸುತ್ತಿದ್ದ ರೂಪದಲ್ಲೇ ನಾನು ಅವನಿಗೆ ದರ್ಶನವನ್ನು ಕೊಟ್ಟೆ. ಸಿಂಹಾರೂಢಳಾದ ನನ್ನ ಸರ್ವಾಂಗಗಳು ದಯೆಯಿಂದ ಓತಪ್ರೋತವಾಗಿದ್ದವು. ನಾನು ಹೇಳಿದೆ, ಭಾಗ್ಯವಂತನೇ, ವರವನ್ನು ಕೇಳು. ಸುವ್ರತನೇ, ನೀನು ಇಚ್ಛಿಸುವುದನ್ನು ಕೊಡಲು ನಾನು ಸಿದ್ಧಳಾಗಿದ್ದೇನೆ. ನನ್ನ ಮಾತನ್ನು ಕೇಳಿ ಆ ದಾನವನು ಪ್ರೇಮ ವಿಭೋರನಾದನು. ಅವನು ಕೂಡಲೇ ನನಗೆ ಪ್ರದಕ್ಷಿಣೆ ಬಂದು ಚರಣಗಳಲ್ಲಿ ತಲೆಯನ್ನು ಚಾಚಿ ನನ್ನ ರೂಪವನ್ನು ನೋಡಿ ಅವನ ಕಣ್ಣುಗಳು ಪುಳಕಿತವಾದವು, ಆನಂದಾಶ್ರುಗಳು ಹರಿದವು. ಮತ್ತೆ ಅವನು ನನ್ನನ್ನು ಸ್ತುತಿಸತೊಡಗಿದನು. ಕಲ್ಯಾಣಮಯಿ ದೇವಿಯೇ, ನಿನಗೆ ನಮಸ್ಕಾರವು. ನೀನು ಮಹಾಮಾಯ ಆಗಿರುವೆ. ಸೃಷ್ಟಿ ಸ್ಥಿತಿ ಲಯ ಮಾಡುವುದು ನಿನ್ನ ಸ್ವಾಭಾವಿಕ ಗುಣವಾಗಿದೆ. ಭಕ್ತರ ಮೇಲೆ ಕೃಪೆ ಮಾಡುವುದರಲ್ಲಿ ನೀನು ಕುಶಲಳಾಗಿರುವೆ. ಮನೋರಥ ಪೂರ್ಣಗೊಳಿಸುವುದು, ಮುಕ್ತಿಯನ್ನು ಕೊಡುವುದು ನಿನ್ನ ಮನೋರಂಜನೆಯಾಗಿದೆ. ಪೃಥ್ವಿ, ಜಲ, ತೇಜ, ವಾಯು, ಆಕಾಶ ಇವುಗಳ ಗುಣ, ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ ಇವುಗಳ ಕಾರಣ ನೀನೇ ಆಗಿರುವೆ. ಮಹೇಶ್ವರಿಯೇ, ನಾಸಿಕ, ತ್ವಚೆ, ಜಿಹ್ವೆ, ನೇತ್ರ, ಕರ್ಣ ಆದಿ ಇಂದ್ರಿಯಗಳು ಹಾಗೂ ಇದಕ್ಕಿಂತ ಬೇರೆಯಾಗಿರುವ ಕರ್ಮೇಂದ್ರಿಯಗಳೆಲ್ಲವೂ ನಿನ್ನಿಂದಲೇ ಉತ್ಪನ್ನವಾಗಿವೆ. ಭಗವತಿ ಹೇಳ್ತಾಳೆ, ನೀನು ಭಾಳ ಅದ್ಭುತ ತಪಸ್ಸನ್ನು ಮಾಡಿರುವೆ. ನೀನು ನನ್ನ ಭಕ್ತಿಯಿಂದ ಪ್ರಸನ್ನಳಾಗಿಸಿರುವೆನು. ನೀನು ನಿನಗೆ ಅಭಿಷಿತವಾದ ವರವನ್ನು ಕೇಳು. ನಿನಗೆ ಇಚ್ಛಿತವಾದ ವರವನ್ನು ನಾನು ಕೊಡಲು ಸಿದ್ಧಳಾಗಿದ್ದೇನೆ ಅಂತ ಹಯಗ್ರೀವ ಕೇಳ್ತಾನೆ. ತಾಯಿ, ಯಾವುದೇ ರೀತಿಯಿಂದ ನಾನು ಮೃತ್ಯುವಿನ ಮುಖವನ್ನು ನೋಡದಂತೆ ವರವನ್ನು ಕೊಡುವ ಕೃಪೆ ಮಾಡು. ನಾನು ಅಮರನಾಗುವೆನು. ದೇವತೆಗಳು ದಾನವರು ಯಾರು ನನ್ನನ್ನು ಜಯಿಸಬಾರದು ಅಂತ ಹೇಳಿ.